ಕಳೆದ ಹತ್ತು ದಿನಗಳಿಂದ ನಿರಂತರವಾಗಿ ಸುರಿದ ಮಳೆಯಿಂದಾಗಿ udupi ಜಿಲ್ಲೆ ಬಹ ಬಹಳಷ್ಟು ಕಡೆಗಳಲ್ಲಿ ಪ್ರಾಕೃತಿಕ ವಿಕೋಪ ವಿಕೋಪಗಳು ಆಗ್ತಾನೇ ಇದೆ. ಹೀಗಾಗಿ ಉಡುಪಿಯ ಒಂದು ಪ್ರಸಿದ್ಧ ದೇವಾಲಯಗಳು ಕೂಡ ಅದಕ್ಕೆ ಹೊರತಾಗಿಲ್ಲ. ಕೃಷ್ಣಾಂಗಾರಕ ಚತುರ್ಥಿ ಅಂತ ಕೂಡಲೇ ನೆನಪಾಗುವಂಥದ್ದು ಉಡುಪಿಯ ಮಣಿಪಾಲ ಭಾಗದಲ್ಲಿರುವಂಥ ಶೀಂಬ್ರ ದೇವಸ್ಥಾನ. ಇದೀಗ ಆ ಶೀಂಬ್ರ ದೇವಸ್ಥಾನವೇ ಅಪಾಯದಲ್ಲಿರುವಂಥದ್ದು. ಇದೀಗ ನಾವೀಗ ಅದೇ ಶೀಂಬ್ರ ದೇವಸ್ಥಾನದ ಪಕ್ಕದಲ್ಲಿದ್ದೇವೆ. ಇದು ಸಿದ್ಧಿವಿನಾಯಕ ಶೀಂಬ್ರ ಭಾಗದಲ್ಲಿರುವಂಥ ಸಿದ್ಧಿವಿನಾಯಕ ದೇವಸ್ಥಾನ. ಇದು ಕೃಷ್ಣಾಂಗಾರಕ ಚತುರ್ಥಿ ಬಂದ ಕೂಡಲೇ ಇಲ್ಲಿ ಒಂದು ರೀತಿಯ ನಂಬಿಕೆ ಇರುವಂಥದ್ದು. ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸಿ ಇಲ್ಲಿ ಪಕ್ಕದಲ್ಲಿರುವಂತಹ ಸ್ವರ್ಣ ನದಿ ಪಕ್ಕದಲ್ಲಿರುವಂತಹ ಸ್ವರ್ಣ ನದಿ ಅಲ್ಲಿ ಸ್ನಾನ ಮಾಡಿ ಮುಳುಗಿ ಹೇಳಿದರೆ ಇಲ್ಲಿನ ಪಾಪ ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಇರುವಂಥದ್ದು. ಇಲ್ಲಿ ಈ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಸ್ವರ್ಣ ನದಿಯಲ್ಲಿ ಮುಳುಗಿದರೆ, ಮುಖ್ಯವಾಗಿ ಈ ಭಾಗದಲ್ಲಿ ಮುಳುಗಿದರೆ ಒಂದು ಪಾಪ ಪರಿಹಾರ ಆಗತ್ತೆ. ಮತ್ತು ಮುಳುಗಿದಾಗ ಸಿಡಿ ಸಿಡಿಯುವಂಥ ಒಂದು ಶಬ್ದ ಕೂಡ ಸಿಡಿಯುವಂಥ ಒಂದು ಶಬ್ದ ಕೂಡ ಕಿವಿಗೆ ಗುಯಿಗುಟ್ಟತ್ತೆ ಅನ್ನುವಂಥ ಒಂದು ನಂಬಿಕೆ ಇರುವಂಥದ್ದು. ಹಾಗಾಗಿ udupi ಜಿಲ್ಲೆ ಮಾತ್ರ ಅಲ್ಲ, ಹೊರ ಜಿಲ್ಲೆಗಳಿಂದ ಕೂಡ ಜನ ಇಲ್ಲಿ ಬರ್ತಾರೆ. ಇಲ್ಲೇ ಈ ಭಾಗದಲ್ಲಿರುವಂತಹ ಮೊದಲಿರುವಂತಹ ಮೆಟ್ಟಿಲು, ಈ ಭಾಗದಲ್ಲಿ ಮೆಟ್ಟಿಲುಗಳಿತ್ತು, ಈಗ ಮೆಟ್ಟಿಲುಗಳೇ ಕಾಣೆಯಾಗಿರುವಂಥದ್ದು. ಅಂದರೆ ನಿರಂತರವಾಗಿ ಹತ್ತು ದಿನಗಳ ಸುರಿದ ಮಳೆಯಿಂದಾಗಿ ಈ ಮ ಈ ಭಾಗದ ಗುಡ್ಡವೇ ಜರಿದಿದೆ. ಮುಖ್ಯವಾಗಿ ಸರ್ಕಾರದ ವತಿಯಿಂದ ಆದಂತಹ ಒಂದು ಕಾಮಗಾರಿ, ಸ್ನಾನಘಟ್ಟ ಅನ್ನುವಂಥ ಒಂದು ಕಾಮಗಾರಿ ಅಪೂರ್ಣವಾಗಿದೆ ಮತ್ತು ಯಾವುದೇ ಕಾಮಗಾರಿ ಪ್ರಾರಂಭ ಮಾಡಿ ಮುಖ್ಯವಾಗಿ ಕಂಪ್ಲೀಟ್ ಮಾಡಲೇ ಇಲ್ಲ. ಹೀಗಾಗಿ ಈ ಭಾಗದಲ್ಲಿ ಒಂದು ಗುಡ್ಡ ಸಂಪೂರ್ಣವಾಗಿ ಕುಸೋ ಕುಸಿದೋಗಿರುವಂಥದ್ದು. ಈ ಭಾಗದಲ್ಲಿ ಮೆಟ್ಟಿಲುಗಳು ಒಂದು ಇಲ್ಲಿ ಬಾಗಿನ ಬಿಡುವಂಥ ಕೂಡ ಕ್ರಮ ಇತ್ತು. ಯಾಕಂದರೆ ಶಾಸಕರು ಸೇರಿದಂತೆ ಬಹಳ ಇಲ್ಲಿ ಇಲ್ಲಿ ಬಾಗಿನ ಬಿಡುವಂಥ ಒಂದು ಕಾರ್ಯ ಆಗ್ತಾನೆ ಇತ್ತು ಮತ್ತು ಇಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೀತಾನೆ ಇತ್ತು. ಇವಾಗ ಆದರೆ ಈಗ ಈ ಬಾರಿ ಯಾವ್ದು ಯಾವ್ದು ಎಲ್ಲದಕ್ಕೂ ಒಂದು ರೀತಿಯ ಕಡಿವಾಣ ಬಿದ್ದಾಗಿದೆ. ಯಾಕಂದರೆ ಈ ಬಾರಿ ಯಾ ಯಾ ಭಕ್ತರಿಗೆ, ಇಲ್ಲಿ ಬಂದ ಭಕ್ತರಿಗೆ ಒಂದು ರೀತಿಯ ಬೇಸರ ಆಗುವಂಥ ಸ್ಥಿತಿ. ಯಾಕಂದರೆ ಇಲ್ಲಿ ಇಳಿದು ಸ್ನಾನ ಮಾಡಲಿಕ್ಕೆ ಇಲ್ಲಿ ಮೆಟ್ಟಿಲುಗಳಿಲ್ಲ ಮತ್ತು ಬಾಗಿನ ಬಿಡುವಂತಹ ಯಾವುದೇ ದಾರಿಗಳೇ ಇಲ್ಲ. ಹೀಗಾಗಿ ಬಂದಂಥ ಭಕ್ತರಿಗೆ ಮತ್ತು ಇಲ್ಲಿ ಒಂದು ರೀತಿಯ ಈ ಬಾರಿ ಈ ಬಾರಿಯ ಮಳೆಗಾಲ ಒಂದು ರೀತಿಯ ಆತಂಕ ಮತ್ತು ಬೇಸರವನ್ನು ಮೂಡಿಸಿರುವಂಥದ್ದು. ಇದು ಕ ದೇವಸ್ಥಾನದ ಪಕ್ಕದಲ್ಲೇ ಕೆಲವೇ ಒಂದು ಎರಡು ಮೂರು ಮೀಟರ್ ಅಷ್ಟೇ ಇರುವಂಥದ್ದು. ಇದು ಇದು ಕೂಡ ಆತಂಕದಲ್ಲಿರುವಂಥದ್ದು. ಯಾಕಂದರೆ ದೇವಸ್ಥಾನ ಪಕ್ಕದಲ್ಲಿ ಗುಡ್ಡ ಇರೋದ್ರಿಂದ ಆ ಮಣ್ಣು ಕೂಡ ಜರಿಯುವಂಥ ಸ್ಥಿತಿ ಇರುವಂಥದ್ದು. ಜಿಲ್ಲಾಡಳಿತ ಮತ್ತು ಇಲ್ಲಿನ ಸ್ಥಳೀಯಾಡಳಿತ ಯಾರು ಕೂಡ ಈ ಬಗ್ಗೆ ಈ ಬಗ್ಗೆ ಗಮನವೇ ಹರಿಸ್ತಾ ಇಲ್ಲ. ಯಾಕಂದರೆ ಈ ಜ ಮಣ್ಣು ಜರಿತಾ ಇದೆ ಅನ್ನುವಾಗಲೇ ಇಲ್ಲಿ ಬಂದು ಎಚ್ಚೆತ್ಕೊಳ್ಬೇಕಿತ್ತು ಮತ್ತು ಸೂಕ್ತವಾದ ಮುನ್ನೆಚ್ಚರಿಕಾ ಕ್ರಮವನ್ನು ಕೈಗೊಳ್ಳಬೇಕಿತ್ತು. ಆದರೆ ಯಾವ ಕ್ರಮಗಳು ಕೈಗೊಂಡಂಥ ಲಕ್ಷಣ ಕಾಣ್ತಿಲ್ಲ. ಸೋದೆ ಮಠದ ದೇವಸ್ಥಾನ ಆಗಿದ್ದರಿಂದಾಗಿ ಸೋದೆ ಮಠದಿಂದ ಇಲ್ಲಿ ತರ್ಪಲ ಹಾಕಿ ಒಂದು ತಾತ್ಕಾಲಿಕವಾಗಿ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಆದರೆ ಸರ್ಕಾರ ಹಾಗೂ ಜಿಲ್ಲಾಡಳಿತದಿಂದ ಯಾವುದೇ ಕ್ರಮ ಆಗಿಲ್ಲ. ಮುಖ್ಯವಾಗಿ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಖಾಸಗಿ ವ್ಯಕ್ತಿಗಳು ಸೇರಿಕೊಂಡು ಒಂದು ರೀತಿಯ ಗೆಸ್ಟ್ ಹೌಸ್ ಅಥವಾ ಯಾವುದೇ ರೀತಿಯ ಕಾಮಗಾರಿ ಮಾಡ್ತಾರೆ. ಮುಖ್ಯವಾಗಿ ಆ ಗುಡ್ಡವನ್ನು ಮತ್ತು ಮೊದಲೇ ಆತಂಕ ಅಪಾಯದಲ್ಲಿರುವಂಥ ಗುಡ್ಡವನ್ನು ಜರಿ ಕಡಿದು ಅಲ್ಲಿ ಮೇಲೆ ಒಂದು ಗೆಸ್ಟ್ ಹೌಸ್ ರೀತಿಯ ಏನು ಕಾ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಆದರೆ ಯಾವಾಗ ಯಾವ ಕಾಮಗಾರಿ, ಏನು ಗೆಸ್ಟ್ ಹೌಸು, ಯಾರಿಗೋಸ್ಕರ, ಯಾತಕ್ಕೋಸ್ಕರ ಅನ್ನುವಂಥ ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಮೂಡಿದೆ. ಆ ಆ ಹಿನ್ನೆಲೆಯಲ್ಲಿ ಈ ದೇವಸ್ಥಾನದ ಮೇಲೆ ಆ ಗುಡ್ಡ ಗುಡ್ಡದ ಮಣ್ಣು ಜರಿಯುವಂತಹ ಒಂದು ಅಪಾಯಗಳಿರುವಂಥದ್ದು. ಮೊದಲೇ ತಳಭಾಗದಲ್ಲಿ ಆತಂಕ ಇದೆ, ಮತ್ತು ಮೇಲ್ಭಾಗದಲ್ಲಿ ಇನ್ನಷ್ಟು ಆತಂಕ ಸೃಷ್ಟಿ ಮಾಡಿರುವಂಥದ್ದು. ಇದು ಇದು ಮಾನವರೇ ಸೃಷ್ಟಿಸಿದಂತಹ ಒಂದು ಅಪಾಯ ಅಂತ ಹೇಳ್ಬೋದು. ಯಾಕಂದರೆ ಮುಖ್ಯವಾಗಿ ಮಳೆಗೆ ಬಹಳಷ್ಟು ಅಲ್ಲಲ್ಲಿ ಪ್ರಾಕೃತಿಕ ವಿಕೋಪಗಳು ಆಗ್ತಾನೇ ಇದೆ. ಅದ್ರ ಜೊತೆಗೆ ಇಲ್ಲಿ ಕಾಮಗಾರಿ, ಅಪೂರ್ಣ ಕಾಮಗಾರಿ ಮತ್ತು ಕೆಲ ಕೆಲವು ಖಾಸಗಿ ವ್ಯಕ್ತಿಗಳ ಏನು ವೈಯಕ್ತಿಕ ಒಂದು ಉದ್ದೇಶದಿಂದ ಇಲ್ಲಿ ಕ ಮಣ್ಣನ್ನು ಗುಡ್ಡವನ್ನೇ ಜರಿಯುವಂಥ ಕಾಮಗಾರಿ ಆಗ್ತಾನೆ ಇದೆ. ಒಟ್ಟಾರೆ ಈ ಭಾಗದಲ್ಲಿ ಸು ನೋಡ್ತಾ ಇದ್ರೆ ಸುಂದರವಾದ ಸ್ವರ್ಣ ನದಿ ಹರಿತಾ ಇದೆ, ಜೀವ ನದಿ ಸ್ವರ್ಣ ನದಿ ಹರಿತಾ ಇದೆ. ಪಕ್ಕದಲ್ಲಿರುವಂಥ ದೇವಸ್ಥಾನಗಳು ಕೂಡ ಇಲ್ಲಿ ಬರುವಂಥ ಭಕ್ತರಿಗೆ ಒಂದು ರೀತಿಯ ಪುಣ್ಯದ ಸ್ಥಳ ಅಂತ ಹೇಳ್ಬೋದು. ಸುಂದರವಾದ ಪರಿಸರ ಆಗಿತ್ತು. ಆದರೆ ಈಗ ಅಪಾಯದ ಸ್ಥಿತಿ ಈ ಭಾಗದ ಸುತ್ತಮುತ್ತ ಇರುವಂಥದ್ದು. ಒಟ್ಟಾರೆ ಈ ಭಾಗದ ಕಾ ವಾತಾವರಣ ನೋಡ್ತಾ ಇದ್ರೆ ಒಂದು ರೀತಿಯ ಯಾವ ಕ್ಷಣದಲ್ಲೂ ಗುಡ್ಡ ಮತ್ತು ದೇವಸ್ಥಾನವೇ ಕುಸಿದು ಬೀಳುವಂಥ ಸ್ಥಿತಿ ಇರುವಂಥದ್ದು. ನಾವೀಗ ಕೆಲವು ಸ್ಥಳೀಯರು ಮತ್ತು ಮಠದ ಸಿಬ್ಬಂದಿಗಳಿದ್ದಾರೆ, ಅರ್ಚಕರಿದ್ದಾರೆ, ಅವರ ಹತ್ರ ಮಾತಾಡ್ಸೋಣ. ಈ ಭಾಗದಲ್ಲಿ ಯಾವ ಥರ ಇದೆ, ಯಾವ ಥರ ಕಾಮಗಾರಿ ಆಗಿತ್ತು ಮತ್ತು ಈ ಸದ್ಯದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಕೃಷ್ಣಾಂಗಾರಕ ಚತುರ್ಥಿ ಬರ್ತಾ ಇದೆ. ಒಂದು ರೀತಿಯ ಆ ಆ ಸಮಯದಲ್ಲಿ ಇಲ್ಲಿ ಸ್ನಾನ ಮಾಡುವಂಥ ಪ್ರತೀತಿ, ದೇವಸ್ಥಾನಕ್ಕೆ ಬರುವಂಥ ಒಂದು ಭಾವುಕ ಕ್ಷಣ ಕೂಡ ಹೌದು. ಈ ಸದ್ಯದ ಪರಿಸ್ಥಿತಿ ಹೇಗಿದೆ? ಹೋಗ್ ಹೋಗ್ತಾ ಹೋಗ್ಲಿಕ್ಕೆ ಆಗ್ ಆಗತ್ತಾ? ಬೇರೆ ದಾರಿ ಇದೆಯಾ? ಹೇಗಿದೆ ದೇವಸ್ಥಾನದ ಸ್ಥಿತಿ?
ಇಲ್ಲಿಂದ ಸದ್ಯ ಇಲ್ಲಿಂದ ಸದ್ಯಕ್ಕೆ ಕೆಳಗಿಳಿಯುವಾಗ ಇಲ್ಲ ಅಣ್ಣ. ಯಾರು ಬಂದು ಕೇಳಿದ್ರು ನಾನು ಇಲ್ಲೇ ಹತ್ತಿರದಲ್ಲಿ ಒಂದು ಹೊಯ್ಗೆಗೆ ಧಕ್ಕೆ ಮಾಡಿದ್ದಿದೆ. ಆಲ್ರೆಡಿ ಮೂರು ತೀರ್ಥ ಸ್ನಾನ ಬರುವಾಗಲೂ ಅದೇ ಟೈಪ್ ಅಲ್ಲಿ ಕಳಿಸಿ ಬಟ್ಟೆ ಚೇಂಜಿಗೆ ಮಾತ್ರ ಇಲ್ಲಿ ಓಪನ್ ಮಾಡಿ ಕೊಟ್ಟಿದ್ದೇನೆ. ಈ ಸಲದು ಆಲ್ರೆಡಿ ಈಗ ಫೋನ್ ಬರ್ತಾ ಇರುವವರಿಗೆ ನಾನು ಅದೇ ಟೈಪ್ ಹೇಳ್ತಾ ಇದ್ದೇನೆ. ಆದರೆ ಈ ಸಲದ್ದು ಮಳೆಗಾಲ, ಅಲ್ಲಿಯದ್ದು ಪರಿಸ್ಥಿತಿ ನನಗೂ ಗೊತ್ತಿಲ್ಲ, ಇಲ್ಲಿ ಹೇಗೂ ಇಳೀಲಿಕ್ಕಾಗೋದಿಲ್ಲ. ಬರೋದು ಬೇಡ ಹೇಳಿದರೆ ಅವರಿಗೆ ಬೇಜಾರು. ಹಾಗೆ ಉಂಟು ಇಲ್ಲ ನಾನು ಹೇಳೋದಿಲ್ಲ, ಬಂದವರಿಗೆ ನಿಮ್ಮ ಜಾಗ್ರತೆ. ನನ್ನ ಹತ್ರ ಸಾಧ್ಯ ಆದಷ್ಟು ಹಗ್ಗ ಗಿಗ್ಗ ಕಟ್ಟಿಕೊಟ್ಟು ನಾನೇ ಅಡ್ಜಸ್ಟ್ ಮಾಡಿ ಕೊಡ್ತೇನೆ ಅವರಿಗೆ.
ಮೊದಲು ಹೇಗಿತ್ತು ಅಂದರೆ, ಮೊದಲು ಬಂದಾಗ ಹೇಗಿತ್ತು?
ಮೊದಲು ಬಂದಾಗ ಇಲ್ಲಿ ಸ್ಟೆಪ್ ಇತ್ತು, ಸೈಡ್ ನಾವು ರಾಡ್ ಹಾಕಿ ಎಲ್ಲ ಇಳಿದು ಹೋಗಿ ಬ ಪ್ರಾಯದವರಿಗೆ ಬರುವಾಗೆ ಕೊಟ್ಟಿತ್ತು. ಈಗ ಅದು ಯಾವುದು ನಾವು ಕೊಡಲಿಲ್ಲ.
ಹೇಳಿದ್ರೆ ಈ ಭಾಗದಲ್ಲಿ ಈ ಈ ತೀರ್ಥಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರ ಅನ್ನುವಂಥ ಒಂದು ನಂಬಿಕೆ ಮೊದಲು ಕಾಲದಿಂದ ನಡೆದು ಬಂದಿದೆ. ಅದು ಏನದು ಹಿನ್ನೆಲೆ ಏನು ಅಂತ?
ಹಿನ್ನೆಲೆ ಅದಕ್ಕಿಂತ ಜಾಸ್ತಿ ನನಗೂ ಗೊತ್ತಿಲ್ಲ. ಆದರೆ ಬುಧವಾರ ಅಮಾವಾಸ್ಯೆ ಬಂದು ಮಂಗಳವಾರ ದಿವಸ ಚತುರ್ದಶಿ ಕೃಷ್ಣಾಂಗಾರಕ ತೀರ್ಥ ಸ್ನಾನ ಅಂತೇಳಿ ಅದು ವಾದಿರಾಜ ಸ್ವಾಮಿಗಳು ಅವರು ಪ ದೇಶ ಪರ್ಯಟನೆ ಮಾಡುವಾಗ ತೀರ್ಥ ಪ್ರಬಂಧ ಇಲ್ಲಿ ಬಂದು ಸ್ನಾನ ಮಾಡುವಾಗ ಅವ್ರದ್ದು ಅನುಭವದ ರೂಪದಲ್ಲಿ ಬರೆದು ಕೊಟ್ಟಿದ್ದಾರೆ. ಅದೇ ಟೈಪ್ ಹಾಗೆ ಈಗ ಇಲ್ಲಿ ಗುಡ್ಡವೇ ಇತ್ತು, ದೇವಸ್ಥಾನವೂ ಒಂದು ಸಲ ಬಿದ್ದು ಹೋದದ್ದು, ಈಗ ಪುನಃ ಆದದ್ದು. ಅದಕ್ಕಿಂತ ಮೊದಲು ಸ್ವಾಮಿಗಳು ಬರ್ತಾಯಿದ್ರು. ನಾವು ಸಣ್ಣದಿರುವಾಗ ಇಲ್ಲಿ ಹ ಎಲ್ಲ ಇದು ಗುಡ್ಡ ಹೀಗೆ ಇದ್ದದ್ದು. ನಾವು ಓಡಿ ಬರುವಾಗ ಹೆದರಿಕೊಂಡು ಓಡಿ ಬಂದು ಅಲ್ಲೇ ನಿಂತು ನಾವು ಹೋಗ್ತಾಯಿತ್ತು. ಅವ್ರು ವಾಪಸ್ ಹೋದ ನಂತರ ಇಲ್ಲಿ ತನಕವೂ ಬರ್ತಾ ಇರಲಿಲ್ಲ. ಈಗ ಎಲ್ಲ ರೋಡೆಲ್ಲ ಆಗಿದೆ, ಬರ್ತಾಯಿದ್ರು ಜನ. ಈಗ ಈ ಟೈಪ್ ಆಗಿದೆ.
ಈಗ ಇನ್ನೊಬ್ಬರು ಇಲ್ಲಿ ಮಠದ ಸಿಬ್ಬಂದಿ ಒಬ್ಬರಿದ್ದಾರೆ, ಅವರ ಹತ್ರ ಮಠದ ಮಠಕ್ಕೆ ಸಂಬಂಧಪಟ್ಟವರಿದ್ದಾರೆ, ಅವ್ರು ಮಾತಾಡ್ಸೋಣ. ಸರಿ, ಈ ಭಾಗದ ಪರಿಸ್ಥಿತಿ ಹೇಗೆ ಅಂದರೆ ಗುಡ್ಡ ಮೊದಲು ಮೇಲಿಂದ ಗುಡ್ಡ ಜರಿಯುವಂಥ ಆತಂಕ, ತಳಭಾಗದಲ್ಲೂ ಆತಂಕ, ಏನಿದು? ಎಸ್,
ಹೌದು, ಇದು ಬಹಳ ತೊಂದರೆ ಇದೆ. ಮುಂದೆ ಬರುವ ದೇವಸ್ಥಾನಕ್ಕೆ ಭಾರಿ ಅಪಾಯ ಇದೆ. ಅರ್ಧ ಸರ್ಕಾರದ ವತಿಯಿಂದ ಮಾಡಿರುವ ಕೆಲಸವೂ ಅರ್ಧ ಅರ್ಧ ಆಗಿದೆ, ಅದನ್ನು ಪ್ರಾರಂಭ ಆಗಿದೆ. ಸ್ನಾನಘಟ್ಟ ಅಂತೇಳಿ ಯಾತ್ರಾರ್ಥಿಗಳು ಬರುವ ಇಲ್ಲಿ ಕೃಷ್ಣಂಗಾರ ಚತುರ್ದಶಿಯಂದು ಸ್ನಾನ ಯಾತ್ರಾರ್ಥಿಗಳು ಬಹಳ ಬರ್ತಾರೆ. ಅಷ್ಟಮಠದ ಯತಿಗಳು ಮತ್ತು ಬಹಳ ಇಲ್ಲಿ ಸುತ್ತಮುತ್ತ ಎಲ್ಲ ಬರ್ತಾರೆ. ಆ ದಿವಸ ಕೃಷ್ಣಾಂಗಾರ ಚತುರ್ದಶಿಯಲ್ಲಿ ಇಲ್ಲಿ ತೀರ್ಥಕ್ಷೇತ್ರ ಸ್ನಾನ ಮಾಡಿದರೆ ಪುಣ್ಯ, ಪಾಪ ಪುಣ್ಯ ಇದೆಲ್ಲ ಒಳ್ಳೆಯ ವಿಶೇಷ ಅಂತೇಳಿ ಇಲ್ಲಿ ಸ್ನಾನ ಮಾಡ್ತಾರೆ. ಮೊದಲು ಇಲ್ಲಿ ಬಹಳ ಒಂದು ಸಾಧಾರಣ ಒಂದೂವರೆ ಎರಡು ಸಾವಿರ ಜನ ಬರ್ತಾಯಿದ್ದರು. ಈಗ ಇಲ್ಲಿ ಅವ್ಯವಸ್ಥೆಯಿಂದಾಗಿ ಬರಲಿಕ್ಕೆ ಬಹಳ ಎಲ್ಲ ಯಾತ್ರಾರ್ಥಿಗಳು ಬಹಳ ತೊಂದರೆ ಆಗ್ತಾಯಿದೆ. ಇದರಿಂದಾಗಿ ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಇದರ ಬಗ್ಗೆ ಬೇಗ ಕಾಮಗಾರಿ ನಡೆಸುವ ಬಗ್ಗೆ ವ್ಯವಸ್ಥೆ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಯಾರು ಗೊತ್ತಿಲ್ಲ ಅಲ್ವಾ?
ಇಲ್ಲ, ಇದರ ಬಗ್ಗೆ ಯಾವುದೇ ಒಂದು ಅಂದರೆ ಅದು ಸ್ನಾನಘಟ್ಟ ಕುಸಿದ ಮೇಲೆ ಅದರ ಬಗ್ಗೆ ಯಾವುದೇ ಸರ್ಕಾರ ಯಾವುದೇ ಒಂದು ಕ್ರಮವನ್ನು ತಗೊಳ್ಳಿಲ್ಲ. ದೇವಸ್ಥಾನಕ್ಕೂ ಬಹಳ ಅಪಾಯ ಇದೆ. ಅಂದರೆ ದೇವಸ್ಥಾನದ ಹತ್ತಿರ ತನಕ ಅದು ಕುಸಿತ ಬಂದಿದೆ ಮಣ್ಣು, ಅದರಿಂದ ದೇವಸ್ಥಾನಕ್ಕೂ ಅಪಾಯ ಇದೆ. ಬರುವ ಯಾತ್ರಾರ್ಥಿಗಳು ಬಹಳ ಕಷ್ಟ ಆಗ್ತಿರೋದ್ರಿಂದ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಬರುವ ರಸ್ತೆಯು ಇಲ್ಲಿ ಯಾತ್ರಾರ್ಥಿಗಳು ಬರುವ ರಸ್ತೆಯು ಕೂಡ ಈ ಅವೈಜ್ಞಾನಿಕವಾಗಿ ಏನೋ ಮಣ್ಣೇನೋ ತೆಗಿತಿದ್ದಾರೆ, ಅದರಿಂದ ಬಹಳ ತೊಂದರೆ ಆಗ್ತಾಯಿದೆ. ಎಲ್ಲ ಮಣ್ಣೆಲ್ಲ ರಸ್ತೆಯಲ್ಲೆಲ್ಲ ಬರಲಿಕ್ಕೆ ಬಾ ಯಾತ್ರಾರ್ಥಿ ಭಾಳ ಕಷ್ಟ ಆಗ್ತದೆ. ತುಂಬ ಜನ ಕೇಳ್ತಾ ಇದ್ದಾರೆ ನಾವು ಬರ್ಬೇಕು ಹೇಳಿ. ಅವ್ರು ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಇನ್ನೂ ವ್ಯವಸ್ಥೆ ಆಗಲಿಲ್ವ, ಇನ್ನೂ ಸರಿ ಮಾಡಲಿಲ್ವ ಅಂತೇಳಿ ಕೇಳ್ತಾ ಇದ್ದಾರೆ. ಇದು ಭಾಳ ತೊಂದರೆ ಆಗ್ತದೆ.
ಇದು ಸ್ಥಳೀಯರು ಮತ್ತು ಮಠದ ಸಿಬ್ಬಂದಿಗಳು, ಅರ್ಚಕರ ಮಾತು. ಯಾಕಂದರೆ ಇಲ್ಲಿ ಕಾ ಏನು ಸ್ನಾನಘಟ್ಟ ಆಗಲಿ ಯಾವುದೇ ರೀತಿಯ ವ್ಯವಸ್ಥೆಗಳು ಬೇಡ, ಸದ್ಯಕ್ಕೆ ಸುರಕ್ಷಿತ ಕ್ರಮಗಳನ್ನು ಕೈಗೊಳ್ಳಬೇಕು, ದೇವಸ್ಥಾನ ಉಳಿಸ್ಕೊಡ್ಬೇಕು, ಮತ್ತು ಒಂದು ಸ್ನಾನಘಟ್ಟಕ್ಕೆ ಬೇರೆ ವ್ಯವಸ್ಥೆಗಳು ಮಾಡಬೇಕು. ಜಿಲ್ಲಾಡಳಿತ ಖುದ್ದಾಗಿ ಅಧಿಕಾರಿಗಳು ಬಂದು ಇಲ್ಲಿ ಖುದ್ದಾಗಿ ಬಂದು ನೋಡಬೇಕು ಅನ್ನುವಂತಹ ಆಗ್ರಹವನ್ನು ಮಾಡ್ತಾರೆ. ಜೊತೆಗೆ ಹಿಂಭಾಗದಲ್ಲಿರುವಂಥ ಕಾಮಗಾರಿ ಮತ್ತು ಅಲ್ಲಿನ ಏನು ಗುಡ್ಡ ಜ ಜರಿದು ರಸ್ತೆ ಯಾರಿಗೋಸ್ಕರ ಮಾಡ್ತಾರೆ ಅನ್ನುವಂಥ ಆ ಹಿನ್ನೆಲೆ ಕೂಡ ತನಿಖೆ ಮಾಡಬೇಕು. ಒಟ್ಟಾರೆ ಈ ಸುಂದರ ಪರಿಸ್ಥಿತಿ ಸರ ಮತ್ತು ದೇವಸ್ಥಾನದ ಒಂದು ಸ್ವಚ್ಛತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮುಖ್ಯ ಕ್ರಮ ಕೈಗೊಳ್ಳಬೇಕು. ಮಳೆಗಾಲ ಮುಗ್ದ ಬಳಿಕ ಅಲ್ಲ, ಈ ಕ್ಷಣವೇ ಮಾಡಬೇಕು ಅನ್ನುವಂಥದ್ದು ಸ್ಥಳೀಯರು ಮತ್ತು ಮಠದ ಸಿಬ್ಬಂದಿಗಳು, ಅರ್ಚಕರ ಆಗ್ರಹ. Parikshit Shet, news eighteen, Udupi.